ಏ ಅಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಯಪ್ಪ, ಇಲ್ಲಿಗೇನೆ ಸಮುದ್ರ ಕಾಣ್ತಾ ಇದೆ. ಸಮುದ್ರ ಅಂತೂ ಅಪ್ಪ. ಪಕ್ಕದಲ್ಲಿ ದೇವಾಲಯ, ಈ ಕಡೆ ಬೀಚ್. ರಥ ನೋಡಿ ಹೇಗಿದೆ ಅಂತ ಅಲ್ಲ, ಬೈಕ್.
ಬೈಕಲ್ಲಿ ಒಟ್ಟಿಗೆ ಮಾಡುವ ಸಿಗದಲ್ಲಿ.
ಒಂದು ನಿಮಿಷ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ನಾನು ಬಂದಿರೋದು ಮಂಗಳೂರಿನ ಒಂದು 14 ಕಿಲೋಮೀಟರ್ ಒಳಗಡೆ ಸೋಮೇಶ್ವರ ದೇವಾಲಯ ಅಂತ ಹೇಳಿದೆ. ಇದರ ಆ ಕಡೆ ನಮಗೆ ಬೀಚ್ ಸಿಗುತ್ತೆ, ಬೀಚ್ ಮತ್ತು ಸಮುದ್ರ, ಅರಬ್ಬಿ ಸಮುದ್ರ ಇದೆಲ್ಲ, ಓಕೆನಾ. ಸೊ ನಮಗೆಲ್ಲ ಗೊತ್ತಿದೆಲ್ಲ, ಸಮುದ್ರ ನೋಡೋದೇ ಒಂದು ಕನಸು. ಸೊ ಅದ್ರ ಮಧ್ಯೆ ಪಕ್ಕದಲ್ಲಿ ಈ ಥರ ಒಂದು ಟೆಂಪಲ್ ಸಿಕ್ಬಿಟ್ರೆ ಅಂತೂ ಅದರ ವೈಬೇ ಬೇರೆ. ಸೊ ಒಳಗಡೆ ಹೋಗೋಣ.
ಸಮುದ್ರ ಏನು?
ಸೊ ಒಳಗಡೆ ವೀಡಿಯೋ ಎಲ್ಲ ತೆಗಿಯೋಕ್ಕಿಲ್ಲ ಅನಿಸುತ್ತೆ. ಸೊ ಹಾಗಾಗಿ ಹೊರಗಡೆ ತೆಗೆದು ಹಾಗೆ ಬರೋಣ. ಚಪ್ಪಲ್ ಬಿಚ್ಚಲ್ಲಿ ಅಲ್ಲಿ ಪಂಚದುರ್ಗಿ ಅಮ್ಮನವರು. ದೇವಾಲಯ ಒಳಗಡೆ ವೀಡಿಯೋ ತೆಗಿಯೋಕ್ಕಿಲ್ಲ ಅನಿಸುತ್ತೆ. ಸಾಧ್ಯ ಆದರೆ ತೆಗಿಯೋಣ, ಇಲ್ಲಾಂದರೆ ತೊಂದರೆ ಇಲ್ಲ. ಕಪಡಪ್ಪ. ಸೊ ಇದೇ ಸೋಮನಾಥೇಶ್ವರ ದೇವಾಲಯ ಇದು. ಆಮೇಲೆ ಒಳಗಡೆ ಹೋಗೋಣ, ಒಂದು ರೌಂಡ್ ಸುತ್ತ ನೋಡಿ. ರಥ ನೋಡಿ ಹೇಗಿದೆ ಅಂತ. ಶ್ರೀ ಸೋಮನಾಥ ಪ್ರಸನ್ನ. ರಥ ನೋಡಿ ಹೇಗಿದೆ ಅಂತ. ಮರದ ರಥ, ಈ ರಬ್ಬರ್ ಹಾಕಿದಾರ ಅಂತ. ಮರ ಪೂರ್ತಿ ಮರದ ರಥ. ಅದು ಮೇಲ್ಗಡೆ ಟೈರ್ದು ಇದಾಕೊಡಲ್ಲ, ಅದು ಬೇಗ ಹೋಗಿ. ವಿನಯ್ ಅವ್ರ ಮುಂದೆ ಹಾಗೆ ಇದು ತೆಗಿಬಿಡತ್ತ ಫೋಟೋ ಮೊಬೈಲಿ ಕೇಳಿ.
ಹ್ಞೂ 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 ಮಹಾಗಣಪತಿ ಸ್ವಾಮಿ ಕಪಡಪ್ಪ. ಯಪ್ಪ, ಇಲ್ಲಿಗೇನೆ ಸಮುದ್ರ ಕಾಣ್ತಾ ಇದೆ. ಸಮುದ್ರ ಅಂತೂ ಅಪ್ಪ. ಪರಶುರಾಮ ಮಂಟಪ, ಸ್ವಾಮಿ ಕಪಡಪ್ಪ. ಹೂ
ಅಲ್ಲ.
ಹ್ಞೂ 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 ನೀರು ಜಾಸ್ತಿ ಇದೆ.
ದೇವಸ್ಥಾನ ಹೋಗಿ
ನಾವು ಸೂರತ್ ಕಲ್ಲಲ್ಲಿ ನೋಡಿದ್ದೀವಲ್ಲ ಅದೇ ಥರ. ಆದರೆ ಇಲ್ಲಿ ಸ್ವಲ್ಪ ಅಲ್ಲಿ ಆದರೆ ತಣ್ಣೀರ್ ಬಾವಿ ಬೀಚಲ್ಲಿ ಆಟ ಆಡ್ಬೋದು, ಇಲ್ಲಿ ಅಷ್ಟು ಆಟ ಆಡೋಕ್ಕೆಲ್ಲ ಆಗಲ್ಲ. ಅಲ್ಲಿ ನೀರು ತುಂಬ ಕ್ಲೀನ್ ಇದೆ, ಇಲ್ಲಿ ಅಷ್ಟು ನೀರು ಕ್ಲೀನ್ ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ತುಂಬ ಅಲೆಗಳೆಲ್ಲ ಜಾಸ್ತಿ ಇದೆ. ಸೊ ನಂತರ ಅಲ್ಲಿ ಕೆಳಗಡೆ ಹೋಗುವ ಫಸ್ಟು ದೇವಾಲಯ ಒಳಗಡೆ ನೋಡಿ. ಸೊ ಒಳಗಡೆ ವೀಡಿಯೋ ತೆಗಿಯಲ್ಲ ಅನಿಸುತ್ತೆ, ತೊಂದರೆ ಇಲ್ಲ. ದೇವಾಲಯ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಶಾಂತಿ ಇದೆ. ಪ್ರಸಾದ ಹೇಗೆ ರೇಟ್? ಪ್ರಸಾದ 30 ರೂಪಾಯಿ. ನೀವು ಬೇಕಾ ಪ್ರಸಾದ ಬೇಕಾ? ಇಲ್ಲಿ ಸಿಗಿದೆ 30 ರೂಪಾಯಿ ಗಿಡ. ಒಂದು 3 ಕೊಡಿ ಅಣ್ಣ. ಫೋನ್ಪೇ ಇದೆಯಾ? ಫೋನ್ಪೇ ಇಲ್ಲಲ್ಲ, ಕ್ಯಾಶ್ ಉಂಟಾ? ಮೂರು ಒಟ್ಟಿಗೆ ಹಾಕಿದ್ರಾ? ಓಕೆ.
ಪೂಜೆ ಮಾಡ್ಬೇಕು.
ಪೂಜೆ ಅಂತ ಬೇಡ,
ಒಂದು ಪ್ರಸಾದ ಓಪನ್ ಇದೆಲ್ಲ.
ಒಂದು ಒಂದು ಹೊಟ್ಟೆ ಹಸ್ದಿಟ್ಟು, ಹೊಟ್ಟೆ ಹಸ್ದುಟ್ರೆ ಇದಕ್ಕೆ
ಹತ್ರ ಮೆಡಿಕಲ್ ದೇವರು ಹಾಕಿ ಕೊಡ್ತಾರೆ, ಬ್ಲರ್ ಇರುವುದಲ್ಲ ಡಾಕ್ಟರ್.
ಇದು ಬೇಡಲ್ಲ, ಇದು ಬೇಕಾ? ಬೇಕಾ ಇದು?
ಅದು ಬೇಡ.
ಇದಕ್ಕೆ
ನೀವೆಂತ ಮಾಡ್ತಾರೆ ಮನೆಗೆ ತರದು?
ಒಂದು ದಿಮಾನ ಬೇಗ ತಗೊಂಡು ಹೋಗ್ತಾರೆ ಉಂಟು.
ಮನೆ ಕಾಣ್ತಾ ಒಂದು
ಇಷ್ಟೊಂದೆಂತ
ಸರಿ ಸರಿ ಸಾಕು
ಆಸೆ
ತಿರ ಚೂತರ ಜಾಸ್ತಿ
ಸಾಕು.
ಕೂನಡಿಲಿ.
ಕೊಡಂಚೂರು ಬೈರಿದೆ ಖಾಲಿ ಆಯ್ತು.
ಈಗ ದೇವರ
ನಾವು ಇಲ್ಲಿ ದೇವಾಲಯದಿಂದ ಹೀಗೆ ಕೆಳಗಡೆ ಹೋದರೆ ನಮಗೆ ಮುಂದ್ಗಡೆ ಬೀಚ್ ಇದೆ. ಎಲ್ಲಿದೆ? ಸೊ ನಾನು ಯಾವತ್ತೂ ಈ ಥರ ದೇವಾಲಯ ನೋಡಿಲ್ಲ. ಅಂದರೆ ಪಕ್ಕದಲ್ಲಿ ದೇವಾಲಯ, ಈ ಕಡೆ ಬೀಚ್, ತುಂಬಾ ಚೆನ್ನಾಗಿದೆ ಮಾತ್ರ ವೈಬ್. ಅದ್ಭುತ ಸೋಮೇಶ್ವರ ಬೀಚ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಅಲ್ಲಿ ನೋಡ್ರಿ ಹೆಂಗುಟ್ರ ವೈಬ್. ವಾಹ್, ಇಲ್ಲೊಂದು ಸಣ್ಣ ವ್ಯೂ ಪಾಯಿಂಟ್, ನಾವು ಅಲ್ಲಿ ಗಂಟೆ ಹೋಗ್ಬೋದು. ಬಾ ಕೆಳಗೋಣ. ಸೋಮೇಶ್ವರ ಬೀಚ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಮಸ್ತಾಗಿದೆ ರೀ. ಇಲ್ಲಿ ಅಲೆಗಳು ತುಂಬ ಎಳೀತದೆ, ಜಾಸ್ತಿ ಎಳೀತದೆ ಇಲ್ಲಿ. ಅಲ್ಲಿ ಆ ಬೀಚ್ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾನೇ ಎಳೀತದೆ ಅಲೆಗಳು. ಅಪ್ಪ ಅಪ್ಪ ಅಪ್ಪ. ಅಲ್ಲಿ ಸೂರತ್ಕಲ್ ಬೀಚಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಜಾಸ್ತಿ ಅಲೆಗಳು ಎಳೀತದೆ. ಮತ್ತೆ ಇಲ್ಲಿ ಸ್ನಾನ ಮಾಡೋಕ್ಕೆ ಅಷ್ಟು ಇದಲ್ಲ. ನಾವು ಅಲ್ಲಿ ತಣ್ಣೀರ್ಬಾವಿ ಬೀಚಲ್ಲೆಲ್ಲ ಸ್ನಾನ ಮಾಡ್ಬೋದು, ಬಟ್ ಇಲ್ಲಿ ಮಾಡೋಕ್ಕಾಗಲ್ಲ. ಬರ ಓಹೋ, ಇಲ್ಲಿ ಸಖತ್ ಹೇಳ್ತದಿರ
ಆಳರ ಇದು
ಹಿಂಗೆ. ಸೊ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಇನ್ನು ಮೇ ಬಿ ಸ್ವಲ್ಪ ಬೇಸಿಗೆಗಾಲದಲ್ಲಿ ನಾವು ಮೇ ಬಿ ಅಲ್ಲಿ ಗಂಟೆ ಹೋಗ್ಬೋದು ಅನ್ಸುತ್ತೆ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಇದೆ ಅಲ್ಲಿ ನೀರು.
ಬ್ಯಾಗ್
ತಿಮ್ಮಯ್ಯ ತಿಮ್ಮಯ್ಯ ಅಲ್ಲಿ ಬಂಡೆ ಮೇಲೆ ಇರ್ತಾರೆ,
ನಾನಿದ್ದಾನೆ,
ಬಂಡೆ ಮೇಲೆ ನಿಂತಾರೆ.
ಏ ಇಲ್ಲ, ಅದು ಜಾರದೆ ಅದು ಕಲ್ಲು.
ನಾನಿದ್ದಾನೆ ಬಾವ.
ಇಲ್ಲ ಒದ್ದಾನೆ ಅಲ್ಲಿ ನಿಂತಾರೆ.
ಬೇಡ ಬೇಡ, ಸುಮ್ಮನೆ
ಸುಮ್ಮನೆ ಆ ಥರ ಎಲ್ಲ ಹುಚ್ಚಾಟ ನಾನು ಆಡ್ಲೆ.
ಮತ್ತೆ ನೀ ಹೇಳ್ದಲ್ಲ
ಸುಮ್ಮನೆ ಅದು ಜಾರ.
ನಾನು ಇದು ಟಾಸ್ಕ್ ಎಲ್ಲ ಸುಮ್ಮನೆ ಮನಸ್ಸಿಗೆ, ನಿನ್ನ ಮನಸ್ಸಿಗೆ ಟಾಸ್ಕ್ ಕೊಟ್ಟು ನಾನು. ಏ ನಂದು ಒಂದು ವಾರ ಫೋಟೋ ತೆಗೀರಿ ಮಾರ್ರೆ. ಓಯ್, ಒಂದೂವರೆ ಫೋಟೋ ತೆಗೀರಾ?
ಇಲ್ಲ, ಪಟ ತೆಗೆ ಮೂರು ಬಾಟ್ಲಿ ಇಲ್ಲ, ಆಟಾಡು.
ನಾನು ಬರ್ತೀರ, ಆಟ ಆಡ್ಬೇಕು. ಯಬ್ಬೋ ಯೋ, ಎಷ್ಟು ಆಳ ಮಾರ್ರೆ
ಹೆಂಗೆ ಅಳ್ದದ ನೋಡು
ತರೋ, ಎಷ್ಟು ಅಲ್ದೆ.
ಎಲ್ಲ ಬಾವ, ಸರಿಯಾಗಿ ಆಳ ಇದೆ.
ಓ
ಅಲ್ಲಿಂದ ಇಲ್ಲಿಗೆ ನೋಡು ಸ್ಲೋಪ್.
ಒಬ್ಬ
ಬೇರೆ ಬೀಚೆಲ್ಲ ನೋಡಿದ್ರೆ ಇಲ್ಲಿ ಸ್ನಾನ ಮಾಡಕ್ ಹೋಗಿಲ್ಲ.
ಎಷ್ಟು ಹೇಳ್ದಿರ? ಹಾಂ ಬಾ. ಹೇ ಇನ್ನ ಇಲ್ಲಿ ಗಂಟ ಬಂದಿದ್ದೀರಾ?
ಅಲ್ಲಿ ನೋಡ, ಅದಲ್ಲ ವಿಡಿಯೋ ತೆಗೆ. ಅಲ್ಲಿ ಗಂಟ ಬರ್ತದೆ, ಎದ್ದೇಳು, ಎದ್ದೇಳು, ಎದ್ದೇಳು. ಅಲ್ಲಿ ನೋಡು, ವಿಡಿಯೋ ತೆಗಿಯ ಇದು.
ಕಲ್ ಮೇಲೆ ಹೆಂಗೆ ನೀರು ಬರುತ್ತೆ ನೋಡಿ. ಸೊ ಇದು ಸ್ವಲ್ಪ ಡೇಂಜರ್ ಇಲ್ಲಿ. ಯಬ್ಬೋ ಯಬ್ಬೋ ಬೋ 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 ಬೋ. ಸೊ ಅದಕ್ಕೆ ಇಲ್ಲಿ ಯಾರು ಸ್ನಾನ ಮಾಡಲ್ಲ, ಸ್ವಲ್ಪ ತುಂಬಾನೇ ಡೀಪ್ ಇದೆ. ಏ ಸ್ವಲ್ಪ ಡೇಂಜರ್ ಇದೆ ರೀ. ಕಲ್ ಮೇಲೆ ನೀರು ಬರುತ್ತೆ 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 ಬರುತ್ತೆ. ತಿಮ್ಮಣ್ಣ ಇದೇನು ಎಂತ ಕಪ್ಪೆ ಚಿಪ್ಪ?
ಚಿಪ್ಪಲ್ಲ.
ಸೊ ಮೀನು ಹಿಡಿಯುವ ಬೋಟ್ಗಳು ನೋಡಿ, ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ, ಎಲ್ಲ ಕಟ್ಟಾಕ್ಬಿಟ್ಟಿದ್ದಾರೆ. Shark boats, Bhagavati boats. ಒಂದು ದೊಡ್ಡ ಬಂಡೆ ಇದೆ ಅಲ್ಲ, ಅಲ್ಲೊಂದು, ಅಲ್ಲಿ ಅದ್ರ ಹತ್ರ ಹೋಗೋಣ. ಬಂಡೆ ಮೇಲೆ ಹೋಗೋಕೆ ಭಯ ಆಗ್ತದೆ, ಎಷ್ಟು ಆಳ ಕಾಣ್ತದೆ ಅಂದರೆ. ವ್ಯೂ ನೋಡ್ರಿ. ಓ, ಈ ಕಡೆ ಸ್ವಲ್ಪ ಇದು ಸರ್ ಆರಾಮಾಗಿ ಆಟ ಆಡ್ಬೋದು. ಡೀಪ್ ಇದೆ. ತಿಮ್ಮಣ್ಣ ಯಬ್ಬೋ ಭಯ ಅದೇ ಇಲ್ಲ, ಅಲ್ಲಿ ಜಾರಿದ್ರೆ ಹೋತಾತ. ಒಬ್ಬರು ಮೀನಿಗೆ ಬಲೆ ಬೀಸ್ತಾ ಇದ್ದಾರೆ. ಅಲ್ಲ, ಇಷ್ಟು ಫೋರ್ಸ್ ನೀರಲ್ಲಿ ಮೀನು ಸಿಗ್ತದ? ಬಲೆ ಹಾಕ್ದ ಹಾಕ್ದ ಹಾಕ್ದ. ಇವಾಗ ನೋಡೋಣ ಬರುತ್ತಾ ಅಂದಲ್ಲ. ಅಲ್ಲಿ ಜಾರ್ದೆ, ಕಲ್ಲು ಜಾರ್ದೇರ ಅಲ್ಲಿ ಅಲ್ಲಿ ಹೆಂಗೆ ನಿತ್ತೋಳ ನೋಡು.
ನೀರಲ್ಲ ಜಾರುಲ್ಲ ಪಾಚಿ ಹಿಡಿಯಲ್ಲ.
ಹೌದ್ರಾ? ಕರೆಕ್ಟ್. ಸಿಕ್ಕಿತ ಮೀನು? ಅಷ್ಟು ಬಗ್ಗೆ ಎಳ್ದಾತ ಒಂದಾರು ಸಿಕ್ಕಿದ? ಓ, ಒಂದು ಮೀನು ಸಿಕ್ಕಿದ್ರ, ಒಂದು ಮೀನು ಸಿಕ್ಕಿತ್ತು.
ಅದೆಂತ ಮೀನು ಅದು? ಕುಚ್ಚು ಮೀನು.
ಅಮ್ಮ ದೇವನಿಗೆ ಗೊತ್ತು. ಅಲ್ಲಿ ಕಾಗೆಗೆ ಆಲ್ರೆಡಿ ಡೀಲ್ ಮಾಡ್ತಾಳ ಹಿಡ್ದನ್ನು. ಅಷ್ಟು ಬೇಗ ಮೀನು ಸಿಕ್ಕಿತಲ್ಲ. ಏ ಅಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರ.
ದೊಡ್ಡದು
<laughs>
ಒಂದು 50,000 ಕೊಟ್ಟು ಗೋಪುರ ಸಿಗ್ತಾ ಮಾರ್ರೆ.
50,000 ಇದೆಲ್ಲ ಉಂಟು, ಅದ್ರದ್ದು ಬೇರೆ ಬೇರೆ 50,000 ಉಂಟು.
ನಾನು 50,000ಕ್ಕೆ ಒಂದು ಒಳ್ಳೆ ದೊಡ್ಡ PC build ಮಾಡಿ,
ಅವನ್ನೆಲ್ಲ ಎಡಿಟಿಂಗ್ ಕರೆಕ್ಟ್ ಆಯ್ತು.
Gaming PC.
Gaming PC ಇದ್ದರೆ ಹೆಂಗೆ ಎಡಿಟ್ ಮಾಡೋಕೆ ಗೊತ್ತಾ, ಮಸ್ತ್ ಎಡಿಟ್ ಮಾಡೋಕ್ಕೆ.
ಇದು ನಿಮ್ಮದು
ಹಾಂ.
50,000 ಕೊಟ್ಟು.